ನಮಸ್ಕಾರ ವೀಕ್ಷಕರೇ, ಕನಕಪುರದ ಜನಪ್ರಿಯ ಶಾಸಕರು ಹಾಗೂ ಕೆಪಿಸಿಸಿ ಅಧ್ಯಕ್ಷರು ಹಾಗೂ ಯುವಕರ ಕಣ್ಮಣಿ, ಬಡವರ ಬಂಧು, ರಾಜ್ಯದ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ರವರಿಗೆ ಜನ್ಮದಿನದ ಶುಭಾಶಯ ಶುಭ ಕೋರುವವರು ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಮುಖಂಡರಾದ ಎಚ್ ಎಸ್ ಕಾಂತರಾಜ್ ರವರು.
ಬಂದ ನಮ್ಮಣ್ಣ ಬಂದ, ಶಿವಕುಮಾರ ಅಣ್ಣ ಬಂದ, ಬಂದ ನಮ್ಮಣ್ಣ ಬಂದ, ಶಿವಕುಮಾರ ಅಣ್ಣ ಬಂದ. ನಮಗಾಗಿ ಅಣ್ಣ ನೊಂದ ಬೆಂದ, ಪಡಬಾರದ ಕಷ್ಟ ಎಲ್ಲವ ಕಂಡ, ಸಿಂಹದಂತೆ ಎಲ್ಲವ ಎದುರಿಸಿ ನಿಂತ, ಟೀಕೆ ಆರೋಪಗಳ ವಿಷವನ್ನು ಉಂಡ. ಕರುನಾಡು ಕಂಡ ಕಲಿ, ಕಿಡಿ ಬೆಂಕಿ ಕಣ್ಣಿನಲಿ.
ಕರ್ನಾಟಕ ರಾಜ್ಯದ ಉಪಮುಖ್ಯಮಂತ್ರಿಗಳು ಮತ್ತು ಮುಂದಿನ ಮುಖ್ಯಮಂತ್ರಿಗಳು ಆದಂಥ ಡಿ ಕೆ ಶಿವಕುಮಾರ್ ಸಾಹೇಬರವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಈ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯ ಸಂದರ್ಭದಲ್ಲಿ ಆ ತಾಯಿ ಚಾಮುಂಡೇಶ್ವರಿ ಡಿ ಕೆ ಶಿವಕುಮಾರ್ ಸಾಹೇಬರವರಿಗೆ ಹೆಚ್ಚು ಆರೋಗ್ಯ ಮತ್ತು ಆ, ಅಧಿಕಾರವನ್ನು ಕೊಟ್ಟು ಕರ್ನಾಟಕ ಜನತೆಯ ಸೇವೆ ಮಾಡಲು ಆ ತಾಯಿ ಆಶೀರ್ವದಿಸಬೇಕೆಂದು ಆ ತಾಯಿಯನ್ನು ನಾನು ಹೃದಯಪೂರ್ವಕವಾಗಿ ಕೋರಿಕೊಳ್ಳುತ್ತೇನೆ.